ನಮಸ್ಕಾರ ರೀ ಅಣ್ಣ.
ಹ್ಞೂ ರೀ.
ಆ, ಅಣ್ಣ ನಿಮ್ಮ ಹೆಸರು ರೀ ಅಣ್ಣ?
ನಮ್ಮ ಹೆಸರು ಕೃಷ್ಣ ಬೆಂತೂರು ಅಂತ ಹೇಳಿ.
ಕೃಷ್ಣ ಅಣ್ಣ ಬೆಂತೂರ್ ಅಂತೇಳಿ.
ಬೆಂತೂರು.
ಅಣ್ಣ ನಿಮ್ಮದು ಊರು ಯಾವ್ದಣ್ಣ?
ಅಣ್ಣಿಗೇರಿ.
ಅಣ್ಣಿಗೇರಿ. ಅಣ್ಣ ನಮ್ಮದು ಈ ಹೊಲಕ್ಕೆ ನೀವೇನು ಆರು ಎಕರೆ ಹೊಲಕ್ಕೆ ನಮ್ಮದು ಒಂದು ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ್ರಲ್ಲ, ಯಾವ್ದು ಯೂಸ್ ಮಾಡಿದಿರಣ್ಣ ನೀವು?
ಈ ಇದು ಇಲ್ಲೇ ಐತಲ್ಲ ಸರ್.
ಹಾಂ, ಇವು ಅಗ್ರೋ ಮೂರು ಮತ್ತು ಅಮಿನೋಸ್ ಅಮಿನೋ ಆಸಿಡು ಇದನ್ನು ಯೂಸ್ ಮಾಡಿದ್ರಿ.
ಅಗ್ರೋ. ಮೂರ್ತಿ.
ಅಣ್ಣ ಯೂಸ್ ಮಾಡಿ ಈಗ ಎಷ್ಟು ದಿನ ಆತಿನ ಈ ಕಡ್ಲೆ ಬೆಳೆಗೆ ಇದನ್ನ ಈಗ?
ಈಗ ಹದಿನಾರು ದಿನ ಆತು ರೀ.
ಹದಿನಾರು ದಿನ ಆತು. ಈ ಹದಿನಾರು ದಿನದೊಳಗಡೆ ನಿಮ್ಗೆ ಏನು ಚೇಂಜಸ್ ಅನ್ಸುತ್ತಣ್ಣ ಇದ್ರೊಳಗಡೆ ಎಲ್ಲ?
ಇದು ನಾವು ಇದಕ್ಕೊಂದು ಬೇರೆ ಹೊಡೆದ್ವಿ ಮೇಡಮ್, ಆ ಕಡೆ ಒಂದು ಬೇರೆ ಹೊಡೆದ್ವಿ.
ಹ್ಞೂ ರೀ.
ಇದ್ರ ಇಳುವರಿ ಬಂದಿಂದ ನಾವು ಅದ್ರ ಬಗ್ಗೆ.
ಓಕೆ, ಈಗ ನಿಮ್ಗೆ ಇದು ಇದನ್ನ ನೋಡಿದ್ರೆ ಏನು ಅನ್ಸುತ್ತೆ? ಈಗೆಲ್ಲ ಹೂವು ಅದೆಲ್ಲ ಬೆಳವಣಿಗೆ ಅಥವಾ?
ಇದು ಚಲೋ ಅನಿಸ್ತದೆ.
ಚಲೋ ಅನ್ಸುತ್ತಲ್ಲ. ಒಟ್ಟ ನಿಮ್ಮ ನಿಮ್ಮ ಪ್ರಕಾರ ಈಗ ಬೇರೆ ಕಡ್ಲಿ ನೋಡೋದಕ್ಕೂ ಅಥವಾ ನಿಮ್ಮದು ಈ ಕಡ್ಲಿ ನೋಡೋದಕ್ಕೂ ಒಟ್ಟು ಬೆ ಹಾಂ, ವ್ಯತ್ಯಾಸ ಐತಲ್ಲ.
ವ್ಯತ್ಯಾಸ ಐತ್ರಿ.
ಓಕೆ, ಹಾಂ, thank you. Actually ಅವರು ಕೃಷ್ಣಣ್ಣವರು ನಮ್ದೊಂದು SMARTSHOP ಕಂಪ್ನಿದು ಅಗ್ರೋ ಮೂರು ಮತ್ತು ಅಮಿನೋ ಆ್ಯಸಿಡು ಮತ್ತು ಫಂಗಿಸೈಡ್ ಯೂಸ್ ಮಾಡಿದರು. ಟೋಟಲ್ ಆರು ಎಕರೆ ಹೊಲಕ್ಕೆ ಇವತ್ತು ನೀವು ನೋಡ್ತಿದ್ರಿ. ಇವತ್ತು ಟೋಟಲ್ ಯೂಸ್ ಮಾಡಿದ ಮೇಲೆ ಬೆಸ್ಟ್ ಆ್ಯಂಡ್ ಬೆಸ್ಟ್ ಲೆವೆಲ್ ಒಳಗಡೆ ಗ್ರೋತ್ ಆಗೈತಿ. ಅದ್ರ ಜೊತೆ ನಾವು ಇದನ್ನು ನೋಡೋಣ, ಇಳುವರಿ ಯಾವ ಥರ ಗ್ರೋತ್ ಆಗತ್ತೆ, ಯಾವ ಥರ ಇಂಪ್ರೂವ್ಮೆಂಟ್ ಆಗತ್ತೆ ಅಂತೇಳಿ. ಇವತ್ತು ನೀವು ಇಲ್ಲಿ ಏನು ನೋಡ್ತಿದ್ರಿ, ಇದು ಆಲ್ರೆಡಿ ಹೂವು ಮತ್ತು ಚಟ್ಟಿ ಆಲ್ರೆಡಿ ಸ್ಟಾರ್ಟ್ ಆಗೈತಿ ಇದೆಲ್ಲ.
ಆಗೈತೆ ಆಗೈತೆ ಸರ್.
ಹಾಂ, ಹೂ ಹೂ ಭಾಳ ಐತಲ್ರಿ.
ಹೂವು ಭಾಳ ಐತ್ರಿ ಅದು ಹೂವು. ಹಾಂ.
ಹಾಂ, ಹೂ ಜಾಸ್ತಿ ಐತಿ. ಅದಕ್ಕೋಸ್ಕರ ನಾನು ನಿಮ್ಗೆ ಏನಂತಿದ್ರೆ, ಯಾರೆಲ್ಲ ಅಗ್ರೋ ಮೂರು ಮತ್ತು ಅಮಿನೋ ಆ್ಯಸಿಡನ್ನು ಯೂಸ್ ಮಾಡ್ತಿದ್ರಿ, ಪ್ಲಸ್ ಅದ್ರ ಜೊತೆ ಸೆಕೆಂಡ್ ಸ್ಪ್ರೇಕ ಕಂಪಲ್ಸರಿ ಅಮಿನೋ ಆ್ಯಸಿಡನ್ನು ಯೂಸ್ ಮಾಡೋದ್ರಿಂದ ಜಾಸ್ತಿ ಹೂವು ಜಾಸ್ತಿ ಬರ್ತೈತಿ. ನೆಕ್ಸ್ಟ್ ಅದ್ರ ಜೊತೆ ಇದ್ರ ಜೊತೆ ಏನಾಗತ್ತಂದ್ರೆ ಜಾಸ್ತಿ ನಮ್ದು ಏನಾಗತ್ತ, ಆಮ್, ಚಟ್ ಜಾಸ್ತಿ ಕುಂಡಿರ್ತೈತಿ. ಏನು ನೋಡ್ತಿದ್ರಿ, ಈ ಥರ ಚಟ್ಟೆಲ್ಲ ಜಾಸ್ತಿ ಕುಂಡಿರ್ತೈತಿ, ಒಳ್ಳೆ ಇಳುವರಿ ಗ್ರೋತ್ ಆಗುತ್ತೆ. Thank you, thank you Smart Shop. Best level ಒಳಗಡೆ ಯೂಸ್ ಮಾಡಿ ಬೆಸ್ಟ್ ಗ್ರೋತ್ ಆಗುತ್ತೆ.